ಇಲ್ಲಿ -20, -25, ಇಲ್ಲಿ +51, ಲೈಕ್ ಡೆಸರ್ಟ್ ಅಲ್ಲಿ ಇದ್ದಂಗಿದೆ ಇವಾಗ.
ತಕ್ಷಣ ಓಕೆ,
ರಾಮ ದೇವ್ರು, ರಾಮ ಪೋಟ್ರೆ ಮಾಡ್ತಾ ಇದೀವಿ.
ಹೌದು.
ಸಡನ್ ಆಗಿ ಹನುಮಾನ್ ಆಗ್ತೀನಿ, ಸಡನ್ ಆಗಿ ಸೀತಾ ಆಗ್ತೀನಿ, ಸಡನ್ ಆಗಿ ರಾವಣ, ಸಡನ್ ಆಗಿ ಫಸ್ಟ್ ಅರಸಿಗೆ ಕೇಳಿದ್ರು.
ಹ್ಮ್ ಹ್ಮ್
ನಾನು ತುಂಬಾ ಚಿಕ್ಕವಳಿದ್ದೆ ಅವಾಗಿನ್ನು, ಸೆಕೆಂಡ್ PU ಓದ್ತಾ ಇದ್ದೆ.
ಹ್ಮ್ ಹ್ಮ್
ಆಲ್ರೆಡಿ ರಚಿತಾ ರಾಮ್ ಅವರು ಪಾಪ್ಯುಲರ್ ಆಗಿದ್ರು ಅವಾಗ ತಾನೇ, ಬುಲ್ಬುಲ್ ಮಾಡಕ್ ಹೋಗ್ತಿದ್ರು.
ಆಗ್ಬಿಟ್ಟಿದ್ರು ಆಲ್ರೆಡಿ.
ಸೊ ಸೀರಿಯಲ್ ಅಲ್ಲಿ ಸ್ಟಾರ್ಟ್ ಆಯ್ತು, ಕೆಲವು ಸೀರಿಯಲ್ಸ್ಗಳು ಮಾಡಿದೆ. ಅಲ್ಲಿಂದ reality shows, dance dance dance. Failure ಆದ್ರೂ ಪರವಾಗಿ, it's up to, I don't know, ಒಂದೊಂದ್ಸತಿ failure ಆಗುತ್ತೆ, ಒಂದೊಂದ್ಸತಿ ಪಾಸಿಟಿವ್ ಆಗುತ್ತೆ.
ಬಟ್ ಎಕ್ಸ್ಪೀರಿಯನ್ಸ್
ನನಗೆ ಮುಂಚೆ ರವಿ ಸರ್ ಆಲ್ರೆಡಿ ಗೊತ್ತಿದ್ರು. ನನ್ನ ಎರಡು ಡಾನ್ಸ್ ರಿಯಾಲಿಟಿ ಶೋಸಲ್ಲಿ ಅವರೇ ಜಡ್ಜ್ ಆಗಿದ್ದು.
ಅವರ ಜಡ್ಜ್.
ರವಿ ಸರ್ ಅಂತೂ ಗೊತ್ತು, he likes to treat people. ಒಂದಿನ ಸೀರೆ ತಗೊಂಡ್ ಬರ್ತಾರೆ, ಎಲ್ಲರಿಗೂ ಕೊಡ್ತಾರೆ, ಒಂದಿನ ಫುಡ್ ತಗೊಂಡ್ ಬರ್ತಾರೆ.
ಹೌದಾ?
ಯಾರೋ ಯಾವುದೋ ಕ್ಯಾರೆಕ್ಟರ್ ನನಗೆ ಕನೆಕ್ಟೇ ಇಲ್ಲ ಅನ್ನೋ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಕ್ ನಂಗೆ ತುಂಬಾ ಇಷ್ಟ. ಯಾವನೋ ಇವನೋ ಗಿಲ್ಲಕ್ಕೂ ಸೊ ನನ್ನ ಫೇವ್ರೆಟ್ ಸಾಂಗ್ ಅದು. ಆಮೇಲೆ ಪುನೀತ್ ಸರ್ ಜೊತೆ ಒಂದು ಆ್ಯಡ್ ಮಾಡಿದೆ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಡೈಲಿ ಮಾಧ್ಯಮದ ವಿಶೇಷ ಸಂದರ್ಶನ. ನಾನು ಅಶೋಕ್ ದಾವಣಗೆರೆ. ನಮ್ಮ ಜೊತೆ ಇವತ್ತು ಒಬ್ರು ಸ್ಪೆಷಲ್ ಗೆಸ್ಟ್ ಜಾಯ್ನ್ ಆಗಿದ್ದಾರೆ. ಇವ್ರನ್ನ ಸ್ಪೆಷಲ್ ಗೆಸ್ಟ್ ಅಂತ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವರು ಒಂಥರ multi talented. <laughs> So basically dancer, ಕಿರುತೆರೆಯಲ್ಲಿ ಅವರ ಜರ್ನಿಯನ್ನು ಶುರು ಮಾಡ್ತಾರೆ, ಸಿನಿಮಾಗಳಲ್ಲಿ ನಟಿಸ್ತಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾರೆ. ಸೊ ರಿಯಾಲಿಟಿ ಶೋಗಳಲ್ಲೂ ಕೂಡ ಮಿಂಚ್ತಾರೆ. ಬಹಳ ಶಾರ್ಟ್ ಟೈಮಲ್ಲಿ, ನನ್ನ ಅಂದಾಜು ಒಂದು 6-7 ವರ್ಷಗಳ ಜರ್ನಿ. ಬಹಳ ವಿಶೇಷವಾಗಿ ಈಗ ಅವರು ಕೆನಡಾಗೆ ಹೋಗಿದ್ರು ಕಳೆದ 1-1.5 ವರ್ಷ. ಈಗ ಒಂದು ಬ್ರೇಕ್ ಅಂತೇಳಿ ಬ್ಯಾಂಗ್ಳೂರಿಗೆ ಬಂದರು, ನಮ್ಮ ಕೈಗೆ ಸಿಕ್ಕಿದ್ದಾರೆ. ಯಾಕೆ ಹೋಗಿದ್ರು, ಏನು ಅವ್ರ ಜರ್ನಿ ಹೇಗಿತ್ತು, ಯಾಕೆ ಸಿನಿಮಾ ರಂಗಕ್ಕೆ ಬಂದರು, ಬಣ್ಣದ ಸೆಳೆತ ಹೇಗೆ ಶುರುವಾಯಿತು, ಇದೆಲ್ಲದ್ರ ಬಗ್ಗೆ ಮಾತಾಡ್ಸೋಣ. ಎಸ್, ನಮ್ಮ ಜೊತೆ ಇದ್ದಾರೆ Lasya Nagaraj. ಹಾಯ್, <laughs> ನಮಸ್ತೆ, ಹೇಗಿದ್ದೀರಿ?
ಹಲೋ, ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.
How you?
Super, ನೀವ್ ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ. ಸಿ <laughs> ಅಲ್ವಾ, ನಿಮ್ಗೆ ಅಲ್ಲಿಂದ ಇಲ್ಲಿ ಬಂದ ತಕ್ಷಣ
ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ ನನಗೆ. ಅಲ್ಲಿ -20, -25, ಇಲ್ಲಿ +51, ಲೈಕ್ ಡೆಸರ್ಟ್ ಅಲ್ಲಿ ಇದ್ದಂಗಿದೆ ಇವಾಗ ನನಗೆ.
ಓಕೆ. ಬ್ಯಾಂಗ್ಳೂರ್ ಆ್ಯಕ್ಚುಲಿ ನಾವು ಈ ಥರ ನೋಡೇ ಇಲ್ಲ ಅಲ್ವಾ?
ಹೌದು, ಈ ವರ್ಷನೇ ವರ್ಸ್ಟ್. ಅಲ್ಲಿ ಈ ವರ್ಷ ವರ್ಸ್ಟ್ ಸ್ನೋ, ಇಲ್ಲಿ ಈ ವರ್ಷ ವರ್ಸ್ಟ್ ಇದು ಸಮ್ಮರ್
ಹಾಂ, ಹೌದು ಹೌದು. ಗಾರ್ಡನ್ ಸಿಟಿ ಅಂತ ನಾವೆಲ್ಲ ಏನೋ ಒಂದು 15-20 ವರ್ಷದ ಹಿಂದೆ ಹೋದರೆ ಬ್ಯಾಂಗ್ಳೂರಲ್ಲಿ ಆ್ಯಕ್ಚುಲಿ ಇರೋಕ್ಕಾಗ್ತಿರಲಿಲ್ಲ, ಅಷ್ಟು ಚಳಿ ಇರ್ತಿತ್ತು.
ಅಲ್ವಾ?
ಇವಾಗ ಭಾಳ ವೆದರ್ ತುಂಬ ವೇರಿ ಆಗಿದೆ. ಸಿ, ಬ್ಯಾಂಗ್ಳೂರ್ ಇವಾಗ 31-32 ಡಿಗ್ರಿ ಇದೆ. So okay,
But garden city actually ಸ್ವಲ್ಪ ಗಾರ್ಡನ್ ಸಿಟಿ ಆಗೇ ಇದೆ ಇನ್ ಟರ್ಮ್ಸ್ ಆಫ್ ಬೇರೆ ಸಿಟೀಸ್ ಕಂಪೇರ್ ಮಾಡಿದ್ರೆ.
ಕಂಪೇರ್ ಮಾಡಿದ್ರೆ
ಅಷ್ಟು ಗ್ರೀನರಿ ಇಲ್ವೇ ಇಲ್ಲ. ಎಷ್ಟೊಂದ್ ಕಡೆ ಬರೀ ಡ್ರೈ ಡ್ರೈ ಆಗಿದೆ.
ಹೌದು ಹೌದು,
ಮುಂಬೈ, ಡೆಲ್ಲಿ, ಚೆನ್ನೈ ನಮ್ಮಷ್ಟು ಗ್ರೀನರಿ ಇಲ್ವೇ ಇಲ್ಲ.
ಬೇರೆ ಸಿಟಿ ಕಂಪೇರ್ ಮಾಡಿದ್ರೆ
ಇಲ್ಲಿ ಇನ್ನೂ ಸ್ವಲ್ಪ ಪಾರ್ಕ್ಸು ಮತ್ತೆ ಜಾಸ್ತಿ ಪ್ಲಾಂಟೇಶನ್ಸ್ ಇನ್ನೂ ಜಾಸ್ತಿನೇ ಇದೆ.
ಎಸ್ ಎಸ್ ಹಂಗೆ ಕಂಪೇರ್ ಮಾಡಿದ್ರೆ ಎಸ್, ಬ್ಯಾಂಗ್ಳೂರ್ ತುಂಬ Much better, much better.
<laughs> Much better.
ಓಕೆ ಲಾಸ್ಯ ಅವರೇ, ಸೊ ಬಹಳ ದಿನ ಆದಮೇಲೆ ಸಿಕ್ಕಿದ್ದೀರಿ. ನಾನು ಫಸ್ಟ್ ನಿಮ್ಮ ಈಗಿನ ಜರ್ನಿಗಿಂತ ಮೊದಲು ನಿಮ್ಮ ಏನು ಹೇಳ್ತೀವಿ ಬಣ್ಣದ ಜರ್ನಿ ಹೇಗೆ ಶುರುವಾಯಿತು ಅಂತ ತಿಳ್ಕೊಬೇಕು ಅಂತ. ಫಸ್ಟ್ ಬೇಸಿಕಲಿ ನೀವು ಡಾನ್ಸರ್ ಅನ್ನೋದು ನನಗೆ ಗೊತ್ತು, ತುಂಬ ಅದ್ಭುತವಾಗಿ ಡಾನ್ಸ್ ಮಾಡ್ತೀರಾ. ಹೇಗೆ ಶುರುವಾಗಿದ್ದು?
Thank you. ಅಮ್ಮ dancer, Bharatanatyam dancer, so classical dancer.
ಅಮ್ಮ classical dancer.
So ನಾನು ಚಿಕ್ಕವಳಿಂದ ಕಲ್ತಿದ್ದೀನಿ.
ಓಕೆ.
ಇವಾಗ ನಾನು ಹೇಳ್ಕೊಡ್ತೀನಿ, ಕೊರಿಯೋಗ್ರಾಫ್ ಎಲ್ಲ ಮಾಡ್ತೀನಿ. ಸೊ ಡಾನ್ಸ್ ಇವಾಗ ಭರತನಾಟ್ಯಂ ಅಂದ್ರೇ ನಮ್ಮ ಕಲ್ಚರಿಂದ ಎಷ್ಟೊಂದು ವರ್ಷಗಳಿಂದ ಬಂದಿರೋ ಒಂದು ಕಲೆ. ಇದರಲ್ಲಿ ಡ್ರಾಮಾನೂ ಇರುತ್ತೆ, ಡಾನ್ಸ್ ಡ್ರಾಮಾ ಅಂತೀವಿ ನಾವು. ಸೊ ಅದನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಚಿಕ್ಕವಳಿಂದ ನನಗೆ ಆ್ಯಕ್ಟಿಂಗ್ ಸ್ವಲ್ಪ ಈಸಿ ಆಯಿತು.
ಹ್ಮ್
ಇಲ್ಲಿ ಬರೀ ಡಾನ್ಸ್ ಮಾತ್ರ ಅಲ್ಲ, ಎಸ್ಪೆಷಲಿ ಇಂಡಿಯನ್ ಕ್ಲಾಸಿಕಲ್ ಡಾನ್ಸಸಲ್ಲಿ ಡ್ರಾಮಾ ಕೂಡ ಇರುತ್ತೆ. ನಾವು ರಾಮ ದೇವರು ರಾಮ ಪೊಟ್ರೆ ಮಾಡ್ತಾ ಇದೀವಿ, ಸಡನ್ ಆಗಿ ಹನುಮಾನ್ ಆಗ್ತೀನಿ, ಸಡನ್ ಆಗಿ ಸೀತಾ ಆಗ್ತೀನಿ, ಸಡನ್ ಆಗಿ ರಾವಣ, ಸಡನ್ ಆಗಿ ಶಬರಿ ಥರ.
ಹೌದು. ಹ್ಮ್ ಹ್ಮ್
ಸೊ ಎಲ್ಲ ಥರ ನಾಟಕ ಮಾಡ್ಕೊಂಡು, it's almost like ನಾಟಕ ಥರನೇ, ಬಟ್ ಡಾನ್ಸ್ ಮೂಲಕ ಸ್ವಲ್ಪ ಡಾನ್ಸ್ ಇರುತ್ತೆ, ನಾಟಕನೂ ಮಾಡ್ತೀವಿ. ಸೊ ಅದರಿಂದ we are portraying so many characters.
ಎಕ್ಸಾಕ್ಟ್ಲಿ.
ಅದು ನ್ಯಾಚುರಲ್ ಆಗಿ ಎಲ್ಲೋ ಒಳಗೆ ಆಲ್ರೆಡಿ ಆ್ಯಕ್ಟಿಂಗ್ ಗೊತ್ತಿರುತ್ತೆ. ಸೊ ಅದರಿಂದ ಡೈರೆಕ್ಟರ್ ದರ್ಶಿತ್ ಬಲವಳ್ಳಿ ಅಂತ ಅವರು ರಚಿತಾ ರಾಮ್ ಅವ್ರಿಗೆ ಅರಸಿ ಅಂತ ಫಸ್ಟ್ ಸೀರಿಯಲ್ ಮಾಡಿದ್ರು.
ಹ್ಮ್ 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 ಸೀರಿಯಲ್.
ಅದಾದ್ಮೇಲೆ ನೆಕ್ಸ್ಟ್ ಸೀರಿಯಲ್ ಮದುಮಗಳು ಅಂತ ಉದಯ ಟಿವಿಯಲ್ಲೇ ಇದು. ಸೊ ಅವಾಗ ಕೇಳಿದ್ರು, ಫಸ್ಟ್ ಅರಸಿಗೆ ಕೇಳಿದ್ರು. ನಾನು ತುಂಬ ಚಿಕ್ಕವಳಿದ್ದೆ ಅವಾಗಿನ್ನೂ, ಸೆಕೆಂಡ್ PU ಓದ್ತಾ ಇದ್ದೆ, ಮಾಡೋಕ್ಕಾಗಲಿಲ್ಲ ಅದು.
ಹ್ಮ್ ಹ್ಮ್ ಓಕೆ.
ಆಮೇಲೆ ತಿರ್ಗಾ ಮದುಮಗಳು ಅಂತ ಕೇಳಿದಾಗ ಆಲ್ರೆಡಿ ರಚಿತಾ ರಾಮ್ ಅವರು ಪಾಪ್ಯುಲರ್ ಆಗಿದ್ರು, ಅವಾಗ ತಾನೇ ಬುಲ್ಬುಲ್ ಮಾಡಕ್ ಹೋಗ್ತಿದ್ರು.
ಆಗ್ಬಿಟ್ಟಿದ್ರು ಆಲ್ರೆಡಿ. ಹಾಂ ಹಾಂ.
ಸೊ ಆ ಡೈರೆಕ್ಟರ್ ಸ್ವಲ್ಪ ಆ ಸೀರಿಯಲಲ್ಲಿ ತುಂಬ ಹೆಸರಿದೆ ಅವ್ರಿಗೆ. ಸೊ ಓಕೆ ಮಾಡೋಣ ಅಂದರೆ, because dance ಇದೆ ಅಂತ ನನಗೆ I was very confuse. Degree ಆದಮೇಲೆ ನಾನು ಏನು ಮಾಡಲಿ? ನಾನು ಡಿಗ್ರಿ ಆ್ಯಕ್ಚುಲಿ ಜರ್ನಲಿಸಮ್ ನಿಮ್ಮ ಫೀಲ್ಡೇ ಮಾಡಿದ್ದು.
<laughs>
ಸೊ ನಾನು ಜರ್ನಲಿಸ್ಟ್ ಆಗ್ಲಾ ಅಥವಾ ಸೈಕಾಲಜಿ ಕೂಡ ಮಾಡೋದು, journalism, psychology, English triple major ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಜರ್ನಲಿಸಮ್ ಮಾಡ್ಲಾ, ಸೈಕಾಲಜಿ ಕಡೆ ಹೋಗ್ಲಾ ಅಥವಾ ಡಾನ್ಸ್ ಕಡೆ ಹೋಗ್ಲಾ, ಇದ್ರ ಎಲ್ಲ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ನಂಗೆ.
ಹ್ಮ್ ಹ್ಮ್ ಓಕೆ. ಕನ್ಫ್ಯೂಷನ್ಸು.
ಎಲ್ಲೋ ಒಂದ್ ಕಡೆ ನಂಗೆ IPS ಆಗಬೇಕು ಅಂತಲೂ ಇಷ್ಟ ಇತ್ತು.
ಹೌದಾ?
ಹಾಂ, ಸೊ UPSC exams ತಗೊಳೋದ, ಅದೆಲ್ಲ ಒಂಥರ ಫುಲ್ ಕನ್ಫ್ಯೂಸ್ಡ್ ಆಗಿದೆ ನಾನು, ಏನು ಮಾಡೋದು ಗೊತ್ತಾಗದೆ.
ಓಕೆ.
ಸೊ ಆಮೇಲೆ ನಮ್ಮ ಜಿಮ್ ಗೋಲ್ಡ್ಸ್ ಹೋಗ್ತೀನಿ, ಬಸವೇಶ್ವರ ನಗರ್.
ಹ್ಮ್ ಹ್ಮ್
ಅಜಯ್ ರಾವ್ ಸರ್ ಬರ್ತಾರೆ, ಕೆಲವು ಪ್ರೊಡ್ಯೂಸರ್ಸ್ಗಳು ಬರ್ತಾರೆ, ಇನ್ನು ಕೆಲವರು ಆ್ಯಕ್ಟರ್ಸ್ ಬರ್ತಿದ್ರು ಅವಾಗ. ಅವರೆಲ್ಲ ನನಗೆ ಹೇಳ್ತಾ ಇದ್ರು, ನೀನು ಎಷ್ಟು talented, you are such a good dancer, why don't you get into acting, ಹಂಗೆ ಹಿಂಗೆ ಅಂತ ಸ್ವಲ್ಪ ಬ್ರೈನ್ ವಾಶ್ ಮಾಡಿದ್ರು ಅವರು.
hmm hmm ಓಕೆ.
ಕರೆಕ್ಟಾಗಿ ಇವ್ರದ್ದು ಆಪರ್ಚುನಿಟಿ ಕೇಳಿದ್ರು, ಮಾಡ್ತೀಯಾ ಸೀರಿಯಲಲ್ಲಿ ಅಂತ. ನಂದು ಡಿಗ್ರಿ ಮುಗ್ದಿತ್ತು, Okay let's do it ಅಂತ <laughs> ಸುಮ್ಮನೆ ಹಂಗೆ ಒಪ್ಕೊಂಡಿದ್ದು.
Okay. ಹಾಂ ಹಾಂ.
ಸೊ ಸೀರಿಯಲಲ್ಲಿ ಸ್ಟಾರ್ಟ್ ಆಯಿತು, ಕೆಲವು ಸೀರಿಯಲ್ಸ್ಗಳು ಮಾಡಿದೆ. ಅಲ್ಲಿಂದ reality shows, dance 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 Star Suvarna ಅಲ್ಲಿ, ಜೀ ತಮಿಳಿಗೆ ಹೋದೆ, ಡಾನ್ಸ್ ಜೋಡಿ ಡಾನ್ಸ್ ಅಂತ. ಆಮೇಲೆ ತಿರ್ಗಾ ಬಿಗ್ ಬಾಸಿಗೆ ಬಂದೆ, ಆಮೇಲೆ ತಿರ್ಗಾ ತಕದಿಮಿತ ಅಂತ ಕಲರ್ಸ್ ಕನ್ನಡ ಅಲ್ಲಿ.
ಹ್ಮ್
ಬೇರೆ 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 ಡಾನ್ಸ್ ರಿಯಾಲಿಟಿ ಶೋ, ಈ ರಿಯಾಲಿಟಿ ಶೋ, ಆ ರಿಯಾಲಿಟಿ ಶೋ ಮಾಡ್ಕೊಂಡು ಸಡನ್ನಾಗಿ ಮೂವಿ ಆಫರ್ ಬಂತು.
ಹ್ಮ್ ಹ್ಮ್
ಆವಾಗ ನನಗೆ ಸ್ಕ್ರಿಪ್ಟ್ ಕೇಳಬೇಕು, <laughs> ನನ್ನ ರೋಲ್ ಏನು, ಅದೇನೋ ಗೊತ್ತಿಲ್ಲ ನನಗೆ.
ಏನು ಗೊತ್ತಿಲ್ಲ. There no ಏನು ಐಡಿಯಾ ಇಲ್ಲ.
ಸುಮ್ಮನೆ ಮೂವಿ, ಏನೂ ಐಡಿಯಾ ಇಲ್ಲ. ಮೂವಿ ಬಂತು, ಓ ಖುಷಿ ಅಂತ ಒಪ್ಕೊಂಡು. I think ನಾನು ತುಂಬ ಇನ್ನೋಸೆಂಟ್ ಆಗಿ ನೈವ್ ಆಗಿದ್ದೆ ಆವಾಗ. ಮತ್ತೆ ನನಗೆ ಆ ಭಯ ಇತ್ತು, ನಾನು ಇನ್ನೂ ಹೊಸಬ್ಳು, ನಾನು ಕೇಳಿಬಿಟ್ರೆ ಏನು ಹೇಳ್ತಾರೆ, ಓ ನನಗೆ ಬೇಡ ಅಂದ್ಬಿಡ್ತಾರೆ ಮೂವಿ ಅಂದ್ಬಿಟ್ಟು ಸುಮ್ಮನೆ ಓಕೆ ಅಂದ್ಬಿಟ್ಟು ಒಪ್ಕೊಂಡ್ಬಿಟ್ಟೆ. ಸೊ ಬಟ್ ಆ movie every journey I believe like ಇವಾಗ ಒಂದು ಫೇಲಿಯರ್ ಆದರೂ ಫ್ಲಾಪ್ ಆದ್ರೂ it's still a journey. ಅಲ್ಲೂ ಕೆಲವು ಕಾಂಟ್ಯಾಕ್ಟ್ ಸಿಗುತ್ತೆ ನಿಮಗೆ, ಮೇ ಬಿ ಎಡಿಟರ್ ಅಥವಾ DOP ಯಾರೋ ಒಬ್ಬರು ಪಾಪ್ಯುಲರ್ ಇರ್ತಾರೆ, ಅಥವಾ ಇನ್ನೊಬ್ರು ಫೆಲೋ ಆ್ಯಕ್ಟರ್, ನಮ್ಮ ಸೀನಿಯರ್ ಆ್ಯಕ್ಟರ್ಸ್ ಇರ್ತಾರೆ. ಸೊ ಅವರಿಂದ ನನಗೆ ಬೇರೆ ಬೇರೆ ಆಪರ್ಚುನಿಟೀಸ್ ಬರಕ್ಕೆ ಸ್ಟಾರ್ಟ್ ಆಯಿತು. ಸೊ ಎಲ್ಲ ಒಂದು ಜರ್ನಿನೂ I see it as one step ahead ಅಂತಾನೆ.
ಓಕೆ.
ಫೇಲಿಯರ್ ಆದರೂ ಪರವಾಗಿ, it's up to, I don't know, ಒಂದೊಂದ್ಸತಿ failure ಆಗುತ್ತೆ, ಒಂದೊಂದ್ಸತಿ ಪಾಸಿಟಿವ್ ಆಗುತ್ತೆ.
ಬಟ್ ಎಕ್ಸ್ಪೀರಿಯನ್ಸ್.
ಹಾಂ, ಬಟ್ ಅದರಿಂದ ಕಾಂಟ್ಯಾಕ್ಟ್ಸ್ ಡೆಫಿನೆಟ್ಲಿ ಸಿಗುತ್ತೆ ಎಲ್ಲ ಕಡೆ.
ಹಾಂ ಹಾಂ
ಯಾವುದೋ ಒಂದು ಯಾರೋ ಒಬ್ಬರು ನೋಡ್ತಾರೆ ಪರ್ಫಾರ್ಮೆನ್ಸ್, ಯಾವುದೋ ಒಂಥರ ಕಾಂಟ್ಯಾಕ್ಟ್ ಸಿಕ್ಕೇ ಸಿಗುತ್ತೆ. ಸೊ ಅಲ್ಲಿಂದ ಇನ್ನೂ ಮೂವೀಸ್ ಬಂತು. Drushyam 2 ಬಂತು, ನನ್ನ ಬಿಗ್ಗೆಸ್ಟ್ ಫಿಲ್ಮ್, ravichandran ಸರ್ ಜೊತೆ.
ಅಲ್ವಾ?
ನನಗೆ ಮುಂಚೆ ರವಿ ಸರ್ ಆಲ್ರೆಡಿ ಗೊತ್ತಿದ್ರು, ನನ್ನ ಎರಡು ಡಾನ್ಸ್ ರಿಯಾಲಿಟಿ ಶೋಸಲ್ಲಿ ಅವರೇ ಜಡ್ಜ್ ಆಗಿದ್ದಿದ್ದು.
ಅವರ ಜಡ್ಜ್.
ಸೊ ಆವಾಗಿನ ತುಂಬ ಚೆನ್ನಾಗಿ ಗೊತ್ತು ಸರ್, ತುಂಬ ತುಂಬ ದೋಸ್ತ್ ನಾನು ಸರ್.
ಹಾಂ,
ಸೊ ಅದಾದ್ಮೇಲೆ ತಿರ್ಗಾ Drushyam 2, ಅಲ್ಲೂ ಸೂಪರ್ ಆಗಿತ್ತು ಜರ್ನಿ ಒಂಥರ. I think that was the most fun set ನನಗೆ ಎಲ್ಲ ಮೂವೀಸ್ಗಿಂತನೂ. ಅಂದರೆ ಎಷ್ಟು ಆರಾಮಾಗಿ ಒಂದು ಪಿಕ್ನಿಕ್ಗೆ ಹೋದಂಗಿತ್ತು. ಕೂರ್ಗ್ ಮಡಿಕೇರಿ ಕಡೆ ಶೂಟ್ ಮಾಡಿದ್ದು.
ಕರೆಕ್ಟ್, ಶೂಟಿಂಗ್ ಎಲ್ಲ ಅಲ್ಲಿತ್ತು.
ಹಾಂ, ಸೊ ದಿನ ವಾಸು ಸರ್ ಡೈರೆಕ್ಟರು, ravichandran ಸರ್ ಮತ್ತು ಪ್ರಭು ಸರ್ ತಮಿಳ್ ಅವರು ಇದ್ರು.
ಹ್ಮ್ ಹ್ಮ್
ಸೊ ದಿನ ಎಲ್ಲರೂ ಏನೇನೋ ಫುಡ್, ರವಿ ಸರ್ ಅಂತೂ ಗೊತ್ತು, he likes to treat people. ಒಂದಿನ ಸೀರೆ ತೊಗೊಂಡ್ ಬರ್ತಾರೆ, ಎಲ್ಲರಿಗೂ ಕೊಡ್ತಾರೆ. ಒಂದಿನ ಫುಡ್ ತೊಗೊಂಡ್ ಬರ್ತಾರೆ.
ಹೌದಾ?
ಹಾಂ, ಸೀರೆ ಎಲ್ಲ ಕೊಟ್ಟಿದ್ದಾರೆ ನಮಗೆ. ಸುಮ್ಮನೆ ಹಾಗೆ ಅವ್ರಿಗೇನೋ ಗಿಫ್ಟ್ ಮಾಡಬೇಕು ಅಂತ ತಲೆಗೆ ಬರುತ್ತೆ, ಏನೋ ಒಂದು ಸರ್ಪ್ರೈಸ್, ದಿನ ಒಂದು ಸರ್ಪ್ರೈಸ್ ಇರುತ್ತೆ ಸರ್ದು.
ಓಕೆ,
ಒಂದಿನ ಸಡನ್ ಆಗಿ ಐಸ್ ಕ್ರೀಮ್ ಆರ್ಡರ್ ಮಾಡ್ತಾರೆ, ಒಂದಿನ ಆ ಊರಿನಲ್ಲಿ ಏನೋ ಒಂದು ಪಾಪ್ಯುಲರ್ ಬಿರಿಯಾನಿ ಏನಾದರೂ ಇದ್ರೆ ಅದು ಆರ್ಡರ್ ಮಾಡಿಬಿಡ್ತಾರೆ. ಸೊ ದಿನ ಒಂದು ಸರ್ಪ್ರೈಸ್ ಕೊಡುತ್ತೆ, ಕಾರ್ಡ್ಸ್ ಆಡ್ಕೊಂಡು <laughs> ಎಲ್ಲ. It was the most fun shoot ಅಂತ ಹೇಳ್ಬೋದು. I think ಆ ರೋಲಿಂದಾನೇ ನನಗೆ ವೇದ ಸಿಕ್ಕಿದ್ದು, because ಆ role it was not easy role. ಅದು ಅಂಡರ್ ಕವರ್ ಪೊಲೀಸ್ ಆಫೀಸರ್ ನಾನು ಪ್ಲೇ ಮಾಡಿದ್ದು.
ಕರೆಕ್ಟ್
ಸೊ ಅದರಲ್ಲಿ ಏನು ಗ್ಲ್ಯಾಮರ್ ಏನೂ ಇರಲಿಲ್ಲ, zero glamour factor.
Correct.
In fact ನಂಗೆ ಆ ಥರ ರೋಲ್ ಮಾಡೋಕ್ಕೆ ಇಷ್ಟ, because ನಾನು ಹೆಂಗಿದ್ದೀನೋ ಹಂಗಿರೋದು ಮೂವಿಯಲ್ಲಿ ಈಸಿ. ಗ್ಲ್ಯಾಮರಸ್ ಆಗಿ ಹಾಟಾಗಿ ಸುಮ್ಮನೆ ಹಾಂ ಹಾಂ ಅನ್ಕೊಂಡಿರೋದು ಈಸಿ ನನಗೆ.
ಹಾಂ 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 ಈಸಿ.
ಇವಾಗ ಅದನ್ನಿಲ್ಲದೆ ಬೇರೆ ಥರ ನಟಿಸ್ಬೇಕು, ನನ್ನ ಲೈಫ್ ಅಲ್ಲ ಅದು, ಬೇರೆ ಯಾರೋ ಹುಡುಗಿ, I mean ಬೇರೆ ಯಾವುದೋ ಜೀವನ ನಾನು ನೋಡೇ ಇಲ್ಲ ಆ ಥರ. ಒಂದು ಅಂಡರ್ ಕವರ್ ಪೊಲೀಸ್ ಆಫೀಸರ್, ಒಂದು ಪೊಲೀಸ್ ಜೀವನ ಹೇಗಿರುತ್ತೆ.
ಹ್ಮ್
ಇನಿಷಿಯಲಿ ಅವಳು ಆ್ಯಕ್ಚುಲಿ ಕೆಲಸ ಮಾಡೋ, ಮನೆ ಕೆಲಸ ಮಾಡೋ ಹುಡುಗಿ, ಆಮೇಲೆ ರಿವೀಲ್ ಆಗುತ್ತೆ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಸೊ ಮನೆ ಕೆಲಸದವ್ರು ಹೇಗಿರ್ತಾರೆ ಅಥವಾ ಆ ರೀಜನಲ್ಲಿ ಮಡಿಕೇರಿಯಲ್ಲಿ ಹೇಗಿರ್ತಾರೆ, and she's a Christian ಆಗಿ ಹೇಗಿರ್ತಾಳೆ, ಅದೆಲ್ಲ ನನಗೆ ಗೊತ್ತಿಲ್ವಲ್ಲ.
ಹೇಗಿರ್ತಾರೆ?
It's a very new ಎಕ್ಸ್ಪೀರಿಯನ್ಸ್.
ಹ್ಮ್ ಹ್ಮ್
ಸೊ ನನಗೆ ನಾನು ಇಲ್ಲದೆ ಬೇರೆ ಯಾರೋ ಯಾವುದೋ ಕ್ಯಾರೆಕ್ಟರ್ ನನಗೆ ಕನೆಕ್ಟೇ ಇಲ್ಲ ಅನ್ನೋ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡೋಕೆ ನಂಗೆ ತುಂಬ ಇಷ್ಟ. So I think that was the most challenging and ತುಂಬ ಇಷ್ಟ ಆಯಿತು ಕೂಡ ನನಗೆ. ಅದರಿಂದ ಹರ್ಷ ಮಾಸ್ಟರ್ ಆ ಫೋಟೋನೋ ಇದನ್ನ ಯಾರೋ ತೋರಿಸಿದ್ರು, ವಿಡಿಯೋ ಕ್ಲಿಪ್ ಯಾರೋ ತೋರಿಸಿದ್ರು ನಾನು drushyam 2 ಅಲ್ಲಿ ಈಗ ಮಾಡಿದ್ದು. ಸೊ ಅವ್ರಿಗೆ ಹಿ ಫೆಲ್ಟ್ ಈ ಥರ ಒಂದು ರೋಲ್ she can carry ಅಂತ ವೇದ ಅಲ್ಲಿ shivarajkumar ಸರ್ ಜೊತೆ. ಸೊ ಅದರಿಂದ ಆ ರೋಲ್ ನನಗೆ ಸಿಕ್ಕಿದ್ದು. ಓಪನಿಂಗ್ ಸಾಂಗ್ ಯಾವನೋ ಇವನೋ ಗಿಲ್ಲಕ್ಕೂ, ಸೊ ನನ್ನ ಫೇವ್ರೆಟ್ ಸಾಂಗ್ ಅದು, ನನ್ನ ಫೇವ್ರೆಟ್ ಸಾಂಗ್ ಅದು. ಸೊ
ಸೂಪರ್ ಹಿಟ್ ಸಾಂಗ್ ಅದು. ಸಿನಿಮಾದಲ್ಲಿ ಫಸ್ಟ್ ವೇದ ಅಂತ ತಕ್ಷಣ ನೆನಪಾಗದೆ ಫಸ್ಟ್ ಆ ಸಾಂಗು.
ಹೌದು ಹೌದು. ಸೊ ಅಲ್ಲಿ ತನಕ ಬಂತು ನನ್ನ ಜರ್ನಿ.
ಓಕೆ.
ಹಂಗ ಹೋಗಿ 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 ಫೈನಲಿ shivarajkumar ಸರ್ ಜೊತೆ ಆ ಮೂವಿ, ಆಮೇಲೆ ಪುನೀತ್ ಸರ್ ಜೊತೆ ಒಂದು ಆ್ಯಡ್ ಮಾಡಿದೆ. I think that was another beautiful moment. ಎಲ್ಲರೂ ಹೇಳ್ದಂಗೆ working with sir you feel blessed. Hi ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Lasya Nagaraj. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು, ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.